ಹೇಳಿದಾರ? ಈ ರೀತಿ ಯಾವುದೇ ಮುನ್ನೆಚ್ಚರಿಕೆ ಇಲ್ವಾ? ಇವೆಲ್ಲ ಗೊತ್ತಿಲ್ವಾ?
ಸರ್, ಸಭಾಪತಿಗಳು ಒಂದೇ ಎರಡು ನಿಮಿಷ ನಮಗೂ ಒಂಚೂರು ಮಧ್ಯದಲ್ಲಿ I just want to say few thing.
ಯಾವ ಒಂದು ಯಾವ ಒಂದು ಓಟಿಯಲ್ಲಿ ಯಾವ ಒಂದು ಓಟಿಯಲ್ಲಿ
ಆಯ್ತು, ಈಗ ಮುಗಿಸಿ.
ಮಾನ್ಯ
ಯಾವ ರೀತಿ
ಆಯ್ತು, ಈಗ ನಾವು ಮುಂದೆ ಹೋಗ್ಬೇಕಾ ಬೇಡವಾ?
ಸಭಾಪತಿಗಳಿಗೆ
ಸಾವಿಗೆ, ನಾನು ಹೇಳ್ತಿರೋದು
ಆಯ್ತು, ಸ್ಟೇಟ್ಮೆಂಟ್ ಮಾಡ್ಲಿ, ಮಾಡಿ
ಒಂಚೂರು
ಯಾವ ಒಂದು ಸಾವು ಅಲ್ಲಲ್ಲ, ಅವ್ರು ಡಿಸ್ಟರ್ಬ್
ಉತ್ತರ ಕೊಡ್ಲಿ, ಉತ್ತರ ಉತ್ತರ ಕೊಡ್ಲಿ.
ಅಶ್ವತ್ಥಣ ಒಂದೆರಡು ನಿಮಿಷ
ಮಾಡೋದ್ ಬೇಕಿಲ್ಲ, ನಾನು ಈಲ್ಡಾಗಿಲ್ಲ,
ಅಲ್ಲ, ಆಯ್ತು, ಮುಗೀತಲ್ಲ.
ಈಲ್ಡಾಗಿ, ಒಂದೆರಡು ನಿಮಿಷ ಈಲ್ಡಾಗಿ
ನಾನು ಮುಗಿಸ್ಬಿಡ್ತೀನಿ.
ಎವ್ರಿಥಿಂಗ್ ಎಲ್ಲ ಎಲ್ಲಿಗೆ ಆಗ್ತದೆ, ಏನ್ ಪರಿಹಾರ
ಪ್ಲೀಸ್,
ಅಲ್ಲ ಅಲ್ಲ, ನಿಮ್ಗೆ ಸತ್ಯ ಬೇಡ ಆಗಿದೆ.
ಸಿಗ್ತದ? ಸತ್ಯ
ಒಂದೇ ಒಂದೇ
ಅಲ್ಲ,
ಸತ್ಯ ಮಾತಾಡ್ಬೋದು,
ನಿಮಿಷ ಈಲ್ಡಾಗಿ.
ನಮ್ ರಕ್ಷಣೆ ಬರ್ಬೇಕ ಸಭಾಧ್ಯಕ್ಷರೇ.
ಗಿವ್ ರೈಟಿಂಗ್.
ನಾನೇನಾರ ಸತ್ಯ ನಾನು ಮಾತಾಡ್ತಾ ಇದ್ದೀನ?
ಅಶ್ವತ್ಥಣ, ಅಶ್ವತ್ಥಣ ಒಂದೇ ನಿಮಿಷ,
ಸಬ್ಜೆಕ್ಟ್ ಬಿಟ್ಟು ಮಾತಾಡ್ರೆ ನೀವು ಮಾತಾಡಿ.
ಇಲ್ಲ
ಇದು ಇಲಾಖೆ ಬಗ್ಗೆ ಬೆಳಕು ಬೆಳಕು ಚೆಲ್ಲುವಂತ ಪ್ರಯತ್ನ ಮಾಡ್ತಿದ್ದೀನಿ, ಅವಕಾಶ ಮಾಡ್ಕೊಡ್ಬೇಕು.
ಅಶ್ವತ್ಥಣ ಒಂದು ನಿಮಿಷ ಈಲ್ಡಾಗಿ ಪ್ಲೀಸ್.
ಅಲ್ಲ, ಇಲ್ಲ ಅಂತ ಹೇಳಿಲ್ಲ,
ಅಶ್ವತ್ಥಣ
ನಾನೇನು ಹೆಚ್ಚು ಸಮಯ ತಗೊಳ್ಳಲ್ಲ.
ಫಿನಿಶ್ ಅಂತ
ನಾನೇನಾರ
ಈಲ್ಡಾಗಿ.
ಕೇಳಿ.
ನಮ್ಮ ಪ್ರತಿಪಕ್ಷ
ಏನ್ ಮಾಡುದು ಇಲ್ಲಿ?
ಒಂದು ನಿಮಿಷ ಈಲ್ಡಾಗಿ.
ಇಷ್ಟೆಲ್ಲ ಸಾವಾಗಿದೆ.
ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೀತಾ ಇರೋದು.
ಸಿ ಸೆಕ್ಷನ್ ಎಷ್ಟು ಪರ್ಸೆಂಟೇಜ್ ಆಗಬೇಕು?
ಡಾಕ್ಟರ್ ಅಶ್ವಥ್
ಈ ಪರ್ಸೆಂಟ್ ಏ ಕೂತ್ಕೊಳ್ರಿ,
Ranganath, Ranganath ಕೂತ್ಕೊಳ್ಳಿ.
ಒಂದ್ ನಿಮಿಷ ಈಲ್ಡಾಗಿ. ಏನ್ ಅಲ್ಲ, ಒಂದ್
ಇರಿಟೇಟ್ ಮಾಡ,
ಇನ್ನು ಇಬ್ಬರು ಕೂಡ ಡಾಕ್ಟರ್ಗಳೇ,
ನಿಮಿಷ ಅವ್ರು ಹೇಳ್ತಿರೋದಕ್ಕೆ ಪೂರಕವಾಗಿ ಹೇಳ್ತೀನಿ.
ಕೂತ್ಕೊಳ್ಳಿ
ಇಬ್ಬರು ಕೂಡ ಡಾಕ್ಟರ್ಗಳೇ,
ಒಂದ್
ಕೂತ್ಕೊಳ್ಳಿ, ನೀವು ದಯವಿಟ್ಟು ಕೂತ್ಕೊಳ್ಳಿ, ನಿಮ್ಮ ಮಂತ್ರಿ ಹತ್ರ ಹೋಗಿ ಮಾತಾಡಿ.
ಇಬ್ಬರು ಕೂಡ ಡಾಕ್ಟರ್ಗಳೇ. ಅವ್ರಿಗೆ ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಕೇಳಿ.
ಅಯ್ಯೋ ಬಿಡಿ ಸರ್, ಅದು ಒಂದೇ ಬೇಡ ಬೇಡ ಅವ್ರದ್ದು ನಮಗೆ ಬೇಡ, ದಯವಿಟ್ಟು ನನಗೆ ಬೇಡ.
ಒಂದೇ ಊರು. ಆಯ್ತು ಆಯ್ತು, ಒಂದು ಪಾಯಿಂಟ್ ಕೇಳಿ ಅವ್ರದ್ದು.
ಅವ್ರ ಅವ್ರ ಮಂತ್ರಿ ಮತ್ ಮಾತಾಡ್ಲಿ, ಅವ್ರ ಮತ್ ಮಾತಾಡ್ಲಿ ಸಭಾಧ್ಯಕ್ಷರೇ, ದಯವಿಟ್ಟು ಬೇಡ, ದಯವಿಟ್ಟು ಬೇಡ.
ಆಗ ಬೇಗ ಫಿನಿಶ್ ಮಾಡಿ. ರಂಗನ ಕೂತ್ಕೊಳ್ಳಿ.
ನೋಡಿ, ನಾನು ಏನ್ ಹೇಳ್ತಿರೋದೇನ್ ತಪ್ಪಿದ್ರೆ ನೀವು ಹೇಳ್ಬಿಡಿ, ನಾನು ಕೂತ್ಕೊಂಡ್ಬಿಡ್ತೀನಿ.
ಅದು ಏನ್ ತಪ್ಪಿಲ್ಲ.
ತಪ್ಪಿದ್ರೆ ಹೇಳಿ, ಅಲ್ಲ ನಾನು ಸತ್ಯ ಹೇಳೋ ನಿಮಗೆ ಕಹಿ ಆಗಿದ್ರೆ ಹೇಳಿ.
ಈಗ ನೀವು ವಿಚಾರ ಹೇಳಿದ ಬೇಗ ಮುಗಿಸಿ, ಅದನ್ನು ಬೇಗ ಮುಗಿಸ್ಬೋದಲ್ಲ.
ಅಲ್ಲ, ದಯವಿಟ್ಟು ನಾನು ಏನಾರ ಪುನರ್ ಉಚ್ಚಾರಣೆ ಏನಾರು ಮಾಡಿದ್ರೆ ನೀವ್ ಹೇಳಿದ್ನ ಅಲ್ಲ ಸ್ವಾಮಿ, ಇಷ್ಟು ಈಗ
ಇಲ್ಲ, ಈಗ ಸಬ್ಜೆಕ್ಟ್ ಅಂದ್ರೆ ಬೇರೆ, ನೀವು ಅಡ್ಮಿನಿಸ್ಟ್ರೇಷನ್ ಬಗ್ಗೆ ಮಾತಾಡ್ತಾ ಇದ್ದೀರಿ, ಇದಕ್ಕೆ ಬಹಳಷ್ಟು ಚರ್ಚೆ ಆಗ್ಬೇಕಾದ ಇರುವುದು.
ಅಲ್ಲ, ಇನ್ನೇನ್ ಮಾತಾಡ್ಬೇಕು ನಾವಿಲ್ಲಿ ಸದನದಲ್ಲಿ ಏನ್ ಮಾತಾಡ್ಬೇಕು ಅಂತ ನೀವು ಹೇಳಿ ಸಭಾಧ್ಯಕ್ಷರೇ.
ಇದು ಈಗ ಈ ಈಗ ಆಯ್ತು, ಬೇಗ
ಆರೋಗ್ಯ ಶಿಕ್ಷಣ ನಿಮಗೆ ಗೊತ್ತಿದೆ, ನೀವು ಯಾವಾಗ್ಲೂ ಮಾತಾಡ್ತೀರಾ. ಆರೋಗ್ಯ ಶಿಕ್ಷಣ ಬಹಳ ಪ್ರಸ್ತುತವಾದಂತ
ಮಾನ್ಯ ಸಭಾಧ್ಯಕ್ಷರೇ,
ಆಯ್ತು, ಬೇಗ ಬೇಗ ಆಗ್ಲಿ.
ಈಗ ಡಾಕ್ಟರ್ ಅಶ್ವಥ್ ಹೇಳ್ತಿರೋಂಥ ವಿಚಾರದಲ್ಲಿ ನಾವು ಪೂರಕವಾಗಿ ಹೇಳ್ತೀವಿ.
ಇದನ್ನ. ಹಾಗಾಗಿ ಏನೊಂದು ಆಸ್ಪತ್ರೆಗಳಲ್ಲಿ,
ಒಂದೆರಡು ನಿಮಿಷ ಈಲ್ಡಾಗಿ, ಒಂದ್ ಎರಡು ನಿಮಿಷ ಮಧ್ಯದಲ್ಲಿ ಇಂಟರ್ವ್ಯೂನ್ ಆಗ್ತೀವಿ.
ಯಾವೊಂದು ಆಸ್ಪತ್ರೆಗಳಲ್ಲಿ ನಾನು ಹೇಳೋದು ಈ ರೀತಿ ಸೇವೆಗಳು ಏನೊಂದು ಏನೊಂದು ಓಟಿಗಳಲ್ಲಿ ನೇರವಾಗಿ ಇಷ್ಟೆಲ್ಲ ವಿಚಾರ ಗೊತ್ತಿದ್ರು ಇವನ್ನ ನಾನು ನೋಡಿದ್ದೀನಿ.
ಏ ಇಷ್ಟೊಂದು ಆವೇಶದಲ್ಲಿ ಹೇಳಿದ್ರೆ ಒಂಚೂರು ಮೆಡಿಕಲ್ ಟರ್ಮ್ಸ್ ಎಲ್ಲ ಅವ್ರು ಹೇಳ್ತಾ ಇದ್ದಾರೆ, ನಾನು ಒಂದ್ ಸ್ವಲ್ಪ ಸದನಕ್ಕೆ ಒಂಚೂರು ಬೆಳಕು ಅವಕಾಶ ಮಾಡಿಸಿ.
ಸನ್ಮಾನ್ಯ ಮಂತ್ರಿಗಳು ಏನಾರ ವಿಷಾದ ಇದೆಯಾ, ಏನಾರ ವಿಷಾದ ಇದೆಯಾ, ಪಾಪ ಏನಾರ ಬೇಜಾರು ಮಾಡ್ಕೊಂಡಿದ್ದಾರಾ? ಇಲ್ಲ. ಆ ವರ್ಷ ಇಷ್ಟಾಗಿತ್ತು, ಈ ವರ್ಷ ಸಾವು ಇಷ್ಟಾಗಿದೆ, ಈ ವರ್ಷ ಎಷ್ಟು ಸಾವಾಗಿದೆ. ಇದನ್ನ ಜಸ್ಟಿಫೈ ಮಾಡ್ಕೋತಾ ಇದ್ದಾರೆ. ಸಾವನ್ನ ಜಸ್ಟಿಫೈ ಮಾಡ್ಕೊಳ್ಳುವಂತ ಆರೋಗ್ಯ ಸಚಿವರು ನೀವೆಲ್ಲರೂ ನೋಡಿದ್ದೀರಾ? ಸಾವನ್ನ ಜಸ್ಟಿಫೈ ಮಾಡ್ಕೊಳ್ಳೋರು ನೋಡಿ ಈ ರೀತಿ.
ನೋಡವ, ಏನ ಇಲ್ಲಿ ಹೇಳ್ತಾರಲ್ಲ, ಸ್ಟೇಟ್ಮೆಂಟ್ ಹೇಳ್ತಾರಲ್ಲ.
ಅಲ್ಲ, ನಾನು ಕೇಳ್ತಿರೋದು ಸಾವನ್ನ ಜಸ್ಟಿಫೈ ಮಾಡ್ಕೊಳಕ್ಕಾಗತ್ತಾ?
ತಪ್ಪಾಗುತ್ತೆ.
ಇದು ಇಷ್ಟು ಸಾವಾಗಿರೋದು ಆಸ್ಪತ್ರೆ ಒಳಗೆ.
ಕೊರೋನಾದ ಕೊರೋನಾದಲ್ಲಿ ಲಕ್ಷಾಂತರ ಜನ ಸತ್ತಾಗ, ಕೊರೋನಾದಲ್ಲಿ ಲಕ್ಷಾಂತರ ಜನ ಸತ್ತಾಗ ಸಾವಾಗಿಲ್ವಾ?
ನಿಮ್ಮ ಸರ್ಕಾರ ಈ ವಿಚಾರದಲ್ಲಿ ಅಶ್ವಥ್ ಅವರು ಹೇಳ್ತಿರಂತದನ್ನ
ಅಲ್ಲ, ಸಾವು
ಆಸ್ಪತ್ರೆ ಒಳಗೆ
ಗೌರ್ಮೆಂಟ್ ಏನ್ ಮಾಡೋದು?
ಸಾವು ಸಾವು ಆಗಿದ್ ತಪ್ಪಾಗಿದೆ. ಕೊರೋನಾದಲ್ಲಿ
ನೀವ್ಯಾಕೆ ಮಾತಾಡ್ತೀರಿ?
ಸಮರ್ಥನೆ ಮಾಡ್ಕೊತೀರಾ?
ಫಿನಿಶ್ ಮಾಡಿ, ಅವ್ರು ಉತ್ತರ
ಏನ್ ಮಾಡ್ತಿದ್ರು ಇವರು?
ಆಯ್ತು, ಕೋವಿಡ್
ಕೊಡ್ಲಿ.
ಅಲ್ಲ ಅಲ್ಲ,
ಸುಳ್ಳು ಕೋವಿಡ್ ಅಲ್ಲಿ
ನೋಡ್ರೆ
ಅಲ್ಲ ಅಲ್ಲ ಅಧ್ಯಕ್ಷ, ಮಾತಾಡೋದು
ಕೋವಿಡ್ ಕಾಯಿಲೆ ಗೊತ್ತಿದೆ,
ಮಾತಾಡಿದೆ.
ಮೂರು ವರ್ಷ
ಸನ್ಮಾನ್ಯ ಪಾಪ ಸನ್ಮಾನ್ಯ ಸಚಿವರು,
ಈ ಕೋವಿಡ್ ಸಾವುಗಳನ್ನ ಲೆಕ್ಕ ಕೊಟ್ರಲ್ಲ,
ನಾನು ಬಂದಾದ್ಮೇಲೆ ನಾನ್ ಬಂದಾದ್ಮೇಲೆ ಯೂಸರ್ ಚಾರ್ಜ್ ರಿವೈಸ್ ಆಗಿಲ್ಲ,
ಗೊತ್ತಿದೆ ನಿಮಗೆ. ಅವ್ರದೇ ಸರ್ಕಾರ, ಬಿಜೆಪಿ ಸರ್ಕಾರ ಸಿ ಸೆಕ್ಷನ್ ಒಂದೇ ಕಿಟ್ಟು ಒಂದೇ ಸರ್ಜರಿ ಅಂತಾರೆ. ಆ ಟೈಮಲ್ಲಿ ಏನ್ ಮಾಡ್ತಿದ್ರು?
ಯೂಸರ್ ಚಾರ್ಜ್ ರಿವೈಸ್ ಆಗಿಲ್ಲ ಅಂತ ಪಾಪ ಸಚಿವರೇ ಪಾಪ ಈ ಸದನದಲ್ಲಿ ಉತ್ತರ ಕೊಟ್ಟಿದ್ದಾರೆ.
ವೆಸ್ಟ್ ಬೆಂಗಾಲ್ ಅಲ್ಲಿ ಫಾರ್ಮಸಿ ಇರೋದನ್ನ ಅವ್ರ
ಮಾತಾಡ್ಬೋದು,
ಅವ್ರಿಗೆ ಗೊತ್ತಿಲ್ಲ, ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲ.
ಗವರ್ಮೆಂಟ್ ಅಲ್ಲಿ ಕೊಟ್ಟಿದ್ರಪ್ಪ.
ಅಧ್ಯಕ್ಷರೇ, ಪಾಯಿಂಟ್ ಆಫ್ ಆರ್ಡರ್.
ಎಲ್ಲ ಹೇಳಿದ್ದಾರೆ ಸತ್ಯ ಅಂತ ಅನ್ಕೊಂಡ್ರೆ
ಮಾತಾಡೋಕೆ ಯಾಕೆ ಬಿಡ್ತೀರಾ? ದಯವಿಟ್ಟು ಅವರ ನಿಲ್ಲಿಸಿ.
ಅಲ್ಲ, ಇವ್ರು ಮಾತಾಡಿದ್ಮೇಲೆ ಮಾತಾಡಿ, ನಿಮ್ಗೆ ಅವಕಾಶ
ನಮ್ಮನ್ನು ಮಾತಾಡ್ಬೇಕಾದ್ರೆ ಇವ್ರು ಮಧ್ಯೆ ಮಾತಾಡ್ತಾರೆ.
ನೀವು ಕೂತ್ಕೊಳ್ಳಿ,
ಅವ್ರು ಮಾತಾಡೋಕೆ ಅವಕಾಶ ಕೊಟ್ಟು
Ringer lactate
ಅದು
ಮಾತಾಡೋಕೆ ಹೇಳಿ. ಹಾಗೆ
manufacturing unit West Bengal
ಅವ್ರು ಹೇಳ್ತಾರೆ, ನೀವು ಕೂತ್ಕೊಳ್ಳಿ. ಈಗ
ಹಾಗಾಗಿ ಅವರೇ ಸಭಾಧ್ಯಕ್ಷರೇ, ನೀವು ನೋಡಿ ಪಾಪ ಸಚಿವರು
ಅಲ್ಲಿ ಇದೆ. ವೆಸ್ಟ್ ಬೆಂಗಾಲ್ ಯಾರು? ಅದು ಸೆಂಟ್ರಲ್ ಗವರ್ಮೆಂಟ್ ಅಲ್ಲಿ ತಗೋಬೇಕು ಅದು.
Ranganath, ಆಯ್ತು, ಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆ. ಯಾರ್ಯಾರ್ದು ಅಂತ ಹೇಳಿ ಸ್ಕೀಮ್ ಏನಂತ ಮಂತ್ರಿ ಉತ್ತರ ಕೊಡ್ತಾರೆ
ಮಾಡ್ತಾ ಇದ್ದಾರೆ, ಪದೇ ಪದೇ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ.
ಅಲ್ಲ ಮಾನ್ಯ ಅಧ್ಯಕ್ಷರೇ, ಈಗ
ನಿಲ್ಸಿ ಅವರಿಗೆ. ಡೌಟ್ ಇದೆ.
ಅವ್ರ ಏನ್ ಹೇಳ್ತಾರೆ ಕೇಳಕ್ ನಡೀತೀವಿ.
ಅಲ್ಲೊಂದಷ್ಟು ಜನ ಎತ್ಕೊಂಡು
ನೋಡಿ, ಅವ್ರು ಮಂತ್ರಿ ಉತ್ತರ ಕೊಡ್ತಾರಲ್ಲ.
ಕೆಲವು ಕೆಲವು ಮಾಹಿತಿಗಳನ್ನ ಸರಿ ಇದೆ ಅನ್ನೋದನ್ನ ಹೋಗ್ಲಿ ಅಟ್ಲಿ ಹೇಳಕ್ಕಾರ ಕೊಡಿ ಸರ್.
ಆಯ್ತು ನೋಡಿ, ಅದನ್ನು ಮಂತ್ರಿಗಳು ಅದಕ್ಕೆ ಸಮರ್ಪಕ ಉತ್ತರ ಕೊಡ್ತಾರೆ.
ಈಗ ಸಿ ಸೆಕ್ಷನ್ ಬಗ್ಗೆ ಹೇಳಿದ್ರು, ಕಿಟ್ಟು
ಯಾವ ಉತ್ತರ
Ranganath ಅವರೇ, ನೀವು ಮಂತ್ರಿಗಳ
ಇಪ್ಪತ್ತೈದು ಸರ್ಜರಿ ಅಂತ ಯಾವ ಟೈಮಿಂದ ನಡೀತಾ ಇತ್ತು ಅದು?
ನೋಡಿ, ಇದೆಲ್ಲ ಆ ಕಡೆ ಚರ್ಚೆ ಮಾಡಿದ ಉತ್ತರ ಎಲ್ಲ ನಾನು ಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆ.
ನೀವು ಮಂತ್ರಿಗಳ Ranganath ಅವರೇ?
ಅದಕ್ಕೆ ಸಭಾಧ್ಯಕ್ಷರೇ,
ಮಂತ್ರಿ ಕಾಂಪಿಟೇಷನ್.
Ranganath ಅವರೇ, ಯಾವ ಒಂದು ಈಗ ಅವರು ಡಾಕ್ಟ್ರು
ಈಗೇನು ಬಾಣಂತಿಯ ಸಮರ್ಥನೆ ಮಾಡ್ಕೊತಾ ಇದ್ದೀರಾ ನೀವು?
ಕೋವಿಡ್ ವಿಚಾರದಲ್ಲಿ
ಸನ್ಮಾನ್ಯ
ಅಧ್ಯಕ್ಷರೇ, ಒಂದ್ ನಿಮಿಷ
ಸಾವಾಯ್ತು ಅಂತಾರೆ.
ಸನ್ಮಾನ್ಯ
ಆ ಬಿಜೆಪಿ ಗವರ್ಮೆಂಟ್ ಅಲ್ಲಿ ತಪ್ಪು ಲೆಕ್ಕ ಕೊಟ್ಟಲ್ಲ.
ಅಧ್ಯಕ್ಷರೇ, ಅವರು ಡಾಕ್ಟರ್ ಅಲ್ಲ, ಅವರು ಡಾಕ್ಟರ್ ಸ್ವಲ್ಪ ಹೊತ್ತು ಕೊಡಿ.
ಈ ಮಂತ್ರಿ ಉತ್ತರ ಕೊಡ್ತಾರೆ ಅದಕ್ಕೆ.
ಸನ್ಮಾನ್ಯ ಸಭಾಧ್ಯಕ್ಷರೇ, ಒಂದು ಬ್ರೇನ್ ಕ್ಲಿನಿಕ್ ಅನ್ನ ನಿಮ್ ನೀವು ನೋಡ್ತೀರಾ, ಮೊನ್ನೆ ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ಬ್ರೇನ್ ಕ್ಲಿನಿಕ್ ಅಂತ ಸ್ಟಾರ್ಟ್ ಮಾಡಿದ್ರು.
ಈಗ ಬೇಗ ಮುಗಿಸಿ, ಈಗ ಏಪ್ರಿಲ್ ಉತ್ತರಗಳ ಬಗ್ಗೆ ಮಾತಾಡ್ಲಿಕ್ಕಿದ್ದಾರೆ.
ಬ್ರೇನ್ ಕ್ಲಿನಿಕ್ ಅನ್ನ ಸ್ಟಾರ್ಟ್ ಮಾಡಿ ಒಬ್ಬರೇ ಒಬ್ಬರು ನ್ಯೂರಾಲಜಿಸ್ಟ್, ಒಂದೇ ಒಂದು ನ್ಯೂರಾಲಜಿಸ್ಟ್ ಅಪಾಯಿಂಟ್ ಮಾಡಿದಾರೆ ಕೇಳಿ.
ಆಯ್ತು, ನೆಕ್ಸ್ಟ್.
ಅಲ್ಲ, ಎಲ್ಲಾ ಜಿಲ್ಲೆನಲ್ಲೂ ಬ್ರೇನ್ ಕ್ಲಿನಿಕ್ ಒಂದು ಬಹಳ ದೊಡ್ಡ ಅಡ್ವರ್ಟೈಸ್ಮೆಂಟ್, ಒಂದೇ ಒಂದು ನ್ಯೂರಾಲಜಿಸ್ಟ್ ಅಪಾಯಿಂಟ್ ಮಾಡಿದ್ರು.
ಆಯ್ತು, ಅವ್ರು ಹೇಳ್ತಾರೆ. ಆಯ್ತು, ಎಕ್ಸ್ಪ್ಲನೇಷನ್ ನೀವು ಹೇಳಿದ್ರೆ ಹೇಳ್ತಾರೆ.
ಹಾಗಾಗಿ ಎಲ್ಲಾ ವಿಚಾರದಲ್ಲೂ, ಪ್ರತಿಯೊಂದು ವಿಚಾರದಲ್ಲಿ ಇವತ್ತು ಇವರು K S M K S M L C L ನಲ್ಲಿ ಪ್ರೊಕ್ಯೂರ್ ಮಾಡೋ ಡ್ರಗ್ಸ್ಗಿಂತ ಇನ್ನು ಹೆಚ್ಚಿನ ಡ್ರಗ್ಸ್ ಲೋಕಲಿ ಆಸ್ಪತ್ರೆಗಳು ಪ್ರೊಕ್ಯೂರ್ ಮಾಡ್ತಿದ್ದಾರೆ. ಅಂದ್ರೆ ಈ K S M L C L ಕಾರ್ಯ ಮಾಡ್ತಿದ್ಯಾ? Is it performing? Need based ಕೊಡಬೇಕು. ಎಷ್ಟು ಕೇಳಿದ್ರು ಅವ್ರು ಹೇಳಿದ್ರು, ಜನ ಆರೋಗ್ಯ ಜನ ಆರೋಗ್ಯ ಔಷಧಿ ಅಂಗಡಿಗಳನ್ನ ಮುಚ್ಚಬೇಕು.
ಆಯ್ತು, ನೀವು ಹೇಳಿದ್ರ ಇದನ್ನೆಲ್ಲ ಹೇಳಿದ್ರಿ, ಮತ್ತೆ ಮತ್ತೆ ಹೌದು
ಜನ ಔಷಧಿ ಔಷಧಿ ಏನ್ ಫಾರ್ಮಸಿನ, ಜನ ಔಷಧಿ ಕ್ಲಿನಿಕ್ ಫಾರ್ಮಸಿನ ಮುಚ್ಚಿಸ್ಬೇಕು. ನಾವೆಲ್ಲ ಔಷಧಿ ಕೊಟ್ಬಿಡ್ತಾ ಇದೀವಿ, ಕೊಡ್ತಾ ಇದಾರಾ? ಈ ರೀತಿ ಇವತ್ತು ಈ ಸರ್ಕಾರದಲ್ಲಿ ನೀವು ಪ್ರತಿಯೊಂದು, ನಾನು ಇನ್ನ ಹಲವಾರು ಯೂಸರ್ ಪಾಲಿಸಿ ನಾನು ಹೇಳ್ತಿದ್ದೆ, ಯೂಸರ್ ಪಾಲಿಸಿ ಮಂತ್ರಿಗೆ ಗೊತ್ತಿಲ್ಲ ರಿವೈಸ್ ಆಗಿರೋದು.
ಆಯ್ತು,
ಸೊ ಹಾಗಾಗಿ ಅವರೇ ಇಲ್ಲೇ ಉತ್ತರ ಹೇಳಿದ್ರು, ನಾವು ಮಾಡಿಲ್ಲ ಅಂತ ಮಾಡಿದ್ದಾರೆ. ಸೊ ಈ ರೀತಿ ಯೂಸರ್ ಪಾಲಿಸಿ, ಯೂಸರ್ ಚಾರ್ಜಸ್ ನ ಇಮಿಡಿಯೇಟ್ಲಿ ತೆಗೆದಾಕ್ಬೇಕು. ಎಲ್ಲಾ ರೀತಿಯಾದಂತಹ ರಿಯೇಜೆಂಟ್ಸ್, ಯಾವ್ದು ಲ್ಯಾಬ್ಗೆ K S M S C L ನಿಂದ ಒಂದೇ ಒಂದು ರಿಯೇಜೆಂಟ್ ಕೊಡ್ತಿಲ್ಲ, ಒಂದೇ ಒಂದು ರಿಯೇಜೆಂಟ್ ಕೊಡ್ತಿಲ್ಲ.
ಅದು ಹೇಳಿದ್ರಲ್ಲ, ತಾವೀಗ ಹೇಳಿದ್ರಲ್ಲ.
ಸೊ ಹಾಗಾಗಿ ಈ ಸರ್ಕಾರ ಈ ಸರ್ಕಾರ ನೇರವಾಗಿ ನಾನು ಹೇಳೋದಾದ್ರೆ ಕೊಲೆಗಡಕ ಸರ್ಕಾರ, ನೇರವಾಗಿ ಕೊಲೆ ಮಾಡ್ತಿರುವಂತ ಸರ್ಕಾರ ಏನಾದ್ರೆ
ಉತ್ತರ ಕರ್ನಾಟಕ ಚರ್ಚೆ ತಗೊಳ್ಳಿ ಸರ್, ಉತ್ತರ ಕರ್ನಾಟಕ ಚರ್ಚೆ.
ಈ ಕೂಡಲೇ
ಆಯ್ತು,
ನಿರ್ಧಾರವಾಗಿ
ಆಯ್ತು,
ಈ ಕೂಡಲೇ ಅವರನ್ನ ಇಟ್ಟು ಇಡೀ ಒಂದೇ ಒಂದು ಒಳ್ಳೆ ಕೆಲಸ,
ಆಯ್ತು, ಉತ್ತರ ಕನ್ನಡ
ಈ ರೀತಿ ಸಂಪೂರ್ಣ ವಿಫಲ
ಆಯ್ತು, ಆಯ್ತು, ಮುಗೀತದೆ.
ಸಂಪೂರ್ಣ ವಿಫಲ
ಆಯ್ತು, ಹೇಳಿದ್ರಲ್ಲ ಈಗ
ಹಾಗಾಗಿ
ಕೋವಿಡ್ ಅಲ್ಲಿ ಜನಗಳ ಜೀವನ ಉಳಿಸಿದೀವಿ.
ನಮ್ಮ ಒತ್ತಾಯ ಮೊದಲನೇದಾಗಿ
ನಿಮ್ಗೂ ಸಮೇತ ಎಲ್ಲರಿಗೂ
ಚರ್ಚೆ ಮಾಡ್ಚ.
ಈ ಮಂತ್ರಿ ಮೇಲೆ
ಸಮೇತ ಕೋವಿಡ್ ಇಂದ ಕೊಟ್ಟಿದೀವಿ.
ಆಯ್ತು, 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 ಮುಗೀತಲ್ಲ ಹೇಳಿ.
ಕ್ರಿಮಿನಲ್ ಕೇಸ್ ದಾಖಲಾಗಬೇಕು. ಈ ಮಂತ್ರಿಗಳ ಮೇಲೆ, ಸನ್ಮಾನ್ಯ ಆರೋಗ್ಯ ಸಚಿವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು.
ಯಾಕೆ ಸುಮ್ಮನೆ ಚರ್ಚೆ? ಆಯ್ತು, ಆಯ್ತು, ಹೇಳಿದ್ರಲ್ಲ ಈಗ ಮುಗೀತಲ್ಲ.
ಕ್ರಿಮಿನಲ್ ಕೇಸು ಈ ಆರೋಗ್ಯ ಸಚಿವರ ಮೇಲೆ ಈ ಕೂಡಲೇ ಇಷ್ಟು ಸಾವಿಗೆ ಇಷ್ಟು
ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ. ಉತ್ತರ
ಅಶ್ವತ್ಥನಾರಾಯಣ ಅಶ್ವತ್ಥ
ಸಾವಿಗೆ ಕಾರಣಕರ್ತರಾಗಿರುವಂತಹ ಈ ಆರೋಗ್ಯ ಸಚಿವರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು, ಇವ್ರನ್ನ ವಜಾ ಹಾಕ್ಬೇಕು ಅನ್ನುವಂಥದ್ದು ನಮ್ಮ
ಆಯ್ತು, ಹೇಳಿದ ಎಷ್ಟು ಏನ್ ಮಾಡೋದು?
ಅಶ್ವತ್ಥ
ಒತ್ತಾಯ.
ಆಯ್ತು, ಎತ್ತ
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ಸಂಪೂರ್ಣ ಕೊಲೆಗಡಕ ಸರ್ಕಾರ, ನೇರವಾಗಿ ಕೊಲೆ ಮಾಡ್ತಿದ್ದಾರೆ.
ನೀವು ಮಾತಾಡ್ದ, ಇವರು ಮಾತ್ರ ಏನಂತ ಕೇಳ್ಬೇಕು? ಯಾರನ್ನು ಕೇಳ್ಬೇಕು?
ಈ ಆರೋಗ್ಯ ಇಲಾಖೆ ಏನು ಕಾರ್ಯನಿರ್ವಹಿಸ್ತಿಲ್ಲ.
ಅವ್ರು ಮಾತಾಡ್ದ, ನೀವು ಮಾತಾಡ್ದ, ಎತ್ತ ಅರ್ಥ ಆಗುದಿಲ್ಲ ಇಲ್ಲಿ.
ಜನ ವಿರೋಧಿ, ಆರೋಗ್ಯ ವಿರೋಧಿ, ಜೀವಕ್ಕೆ ಗ್ಯಾರಂಟಿ ಇಲ್ಲ, ಜೀವಕ್ಕೆ ಗ್ಯಾರಂಟಿ ಇಲ್ಲ,
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ಏನ್
ಜೀವಕ್ಕೆ ಗ್ಯಾರಂಟಿ ಇಲ್ಲ.
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ, ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್
ಸರ್ಕಾರಕ್ಕೆ
ನೀವು ರಾಜ್ಯಕ್ಕೆ
ಸರ್ಕಾರಕ್ಕೆ,
ಈ ರೀತಿ ಸಚಿವರು ಮುಖ್ಯಮಂತ್ರಿಗಳು ಇರಬೇಕಾಗಿತ್ತು, ಮುಖ್ಯಮಂತ್ರಿಗಳು
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ಈ ಚರ್ಚೆಯಲ್ಲಿ
ಇರಬೇಕಾಗಿತ್ತು.
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ಮುಕ್ತಾಯಗೊಳಿಸಲಾಗಿದೆ. ಚರ್ಚೆ ಮಾಡ್ತಾರೆ. ಈ ಒಂದು ಚರ್ಚೆಯಲ್ಲಿ ಮುಗಿಸಲಾಗಿದೆ.
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ಯತ್ನಾಳ್ ಯತ್ನಾಳ್ ಅವರೇ ಮಾತಾಡಿ.
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ಉತ್ತರ ಕನ್ನಡ ಈ ಚರ್ಚೆಯಲ್ಲಿ ಮುಗಿಸಲಾಗಿದೆ.
ನಡೀತಾ ಇದೆ ಅಂತ ಕರ್ನಾಟಕದ
ಎತ್ತರ ಉತ್ತರ ಕನ್ನಡ ಚರ್ಚೆ ಮಾಡಿ. ಉತ್ತರ ಕನ್ನಡ ಉತ್ತರ ಕನ್ನಡ ಬಗ್ಗೆ ಚರ್ಚೆ ಮಾಡಿ ಈಗ.
ಅಲ್ಲ,
ಇಲ್ಲ ಇಲ್ಲ, ಚರ್ಚೆ ಬೇಡ
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ,
ನಾನು ಏನೋ ಹೇಳ್ತೇನೆ.
ಬೇಡ, ಪ್ಲೀಸ್. ನಾ ಹೇಳ್ದೆ ಕೇಳಿ.
ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಲಿ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗ್ಲಿ.
ಏನ್ ಬೇಡ ಈಗ. ಉತ್ತರ ಕನ್ನಡ ಬಗ್ಗೆ ಚರ್ಚೆ ಆಗ್ಲಿ.
ಸನ್ಮಾನ್ಯ ಅಧ್ಯಕ್ಷರೇ.
ಬಾಣಂತಿಯರ ಸಾವಿಗೆ ಕಾರಣವಾದ ಕಾಂಗ್ರೆಸ್ ಸರ್ಕಾರಕ್ಕೆ.
ನೀವು ಸ್ಟಾರ್ಟ್ ಮಾಡಿ, ನೀವು ಸ್ಟಾರ್ಟ್ ಮಾಡಿ.
ಉತ್ತರ ಕರ್ನಾಟಕದ ಚರ್ಚೆ ಆಗ್ಲಿ.
ಆಯ್ತು, ಕೂತ.